ರೈತರ ಏಳಿಗೆ ನಮ್ಮ ಗುರಿ ವಾಹಿನಿಯ ಆ, ಎರಡನೇ ಲೈವ್ಗೆ. ಆ, ಇವತ್ತಿನ ಸಂಚಿಕೆಯಲ್ಲಿ ವೀಕ್ಷಕರೇ, ಆ, ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಹಿಂದಿನ ನಮ್ಮ ವಿಡಿಯೋದಲ್ಲಿ ಹಾಕಿದ ನಾವು ಹಿಂದಿನ ಒಂದು ಒಂದು ಸಂಚಿಕೆಯಲ್ಲಿ ಒಂದು ಟಗರನ್ನ ಸಾಕಿದ್ರು ಒಬ್ರು. ಅಂದ್ರೆ ಹೈಟೆಕ್ ರೀತಿಯಲ್ಲಿ ಮನೆಯ ಹಿತ್ತಲಲ್ಲೇ ಅವರು ಟಗರನ್ನ ಸಾಕಿ ಆ, ತುಂಬಾ ಚೆನ್ನಾಗಿ ಒಂದು ಟಗರಿನ ಒಂದು ಆ, ಕೃಷಿಯನ್ನು ಅವರು ಮಾಡ್ತಿದ್ರು. ಸೊ ಇವತ್ತು ಕೂಡ ಅವರು ಒಂದು ಟಗರಿನ ಫಾರ್ಮ್ಗೆ ಹೋಗ್ತಾ ಇದ್ದೇವೆ ನಾವು. ಆ, ಇವತ್ತು ನಮಗೆ ಅವ್ರು ಹೇಳಿದ್ರು ಹೊಸ ಟಗರುಗಳನ್ನ ಇವತ್ತೇ ತರಿಸಿದ್ದಾರೆ ಅಂತ ಹೇಳಿದ್ರು. ಸೊ ಅದೇ ಒಂದು ಫಾರ್ಮಿಗೆ ಹೋಗ್ತಾ ಇದ್ದೇವೆ ನಾವು ಇವಾಗ. ಆ, ಬನ್ನಿ ಆ, ಹೋಗೋಣ ಆ ಫಾರ್ಮಿಗೆ. ನೋಡಿ, ನೀವು ಕೂಡ ನೋಡಿ ಯಾವ ರೀತಿ ಇದೆ ಆ ಫಾರ್ಮ್ ಅಂತ ಹೇಳಿ. ನೋಡಿ, ಹೋಗ್ತಾ ಇದ್ದೇವೆ ನಾವು ಇವಾಗ, ರೋಡಲ್ಲಿದ್ದೇವೆ ನೋಡಿ. ನೋಡಿ, ಅವರು ಮನೆ ಹಿತ್ತಲಲ್ಲೇ ಒಂದು ಟಗರಿನ ಫಾರ್ಮ್ ಅನ್ನ ಮಾಡ್ಕೊಂಡು ತುಂಬಾ ಹೈಟೆಕ್ ರೀತಿಯಲ್ಲಿ ಟಗರಿನ ಫಾರ್ಮ್ ಮಾಡ್ಕೊಂಡಿದ್ದಾರೆ. ಅವರು ವಿದ್ಯಾಭ್ಯಾಸ ಎಂ ಎ ಮಾಡಿದ್ದಾರೆ, ಆದ್ರೂ ಕೂಡ ಅವರು ಕೃಷಿಯಲ್ಲಿ ತುಂಬಾ ಇಂಟ್ರೆಸ್ಟ್ ತೋರಿಸಿ ಟಗರಿನ ಒಂದು ಕೃಷಿಯನ್ನು ಮಾಡ್ತಾ ಇದ್ದಾರೆ ಅವರು. ಹೋಗೋಣ ಅಲ್ಲಿಗೆ ನಾವು. ನೋಡಿ, ಇವಾಗ ಅಲ್ಲೇ ಹೋಗ್ತಾ ಇದ್ದೇವೆ. ಈ ವರ್ಷ ಮಳೆ ತುಂಬಾ ಕಡಿಮೆ ಆಗಿತ್ತು, ಆ, ಅಂದ್ರೆ ಹೋದ ವರ್ಷದ ಮಳೆ. ಸೊ ಹಾಗಾಗಿ ಒಂಥರ ಬರಗಾಲ ಬಂದಂಗ ಆಗ್ಬಿಟ್ಟಿದೆ. ತುಂಬಾ ಚೆನ್ನಾಗಿದೆ ವೀಕ್ಷಕರೇ ಅವರು ಸಾಕಿದ ಟಗರುಗಳು. ನಾವು ಒಂದ್ ಎರಡ್ ಮೂರು ವರ್ಷದಿಂದ ನಮ್ಮ ಫ್ರೆಂಡ್ನವರು ಅವರ ಒಂದು ಬಕ್ರೀದ್ ಹಬ್ಬಕ್ಕೆ ಇವರಿಂದನೇ ಟಗರುಗಳನ್ನ ಅವರು ಪರ್ಚೇಸ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಬೇಕಾದ್ರೆ ನಮ್ಮ ಹಿಂದಿನ ಒಂದು ಸಂಚಿಕೆಯಲ್ಲಿ ನಾವು ಹಾಕಿದ್ದೇವೆ, ನೀವು ಅಲ್ಲಿಂದ ವೀಕ್ಷಿಸ್ಬೋದು. ನೋಡಿ, ಇದೆ ರಾಯಲ್ ಫಾರ್ಮ್ಸ್ ಹೈಟೆಕ್ ಫಾರ್ಮ್ ಅಂತ ಹೇಳಿ, Royal Rams Hitech Farm, Ajjarani Road, Banavasi.
ये बुढ़ा हो गया, बाल पक गया।
बुढ़ा हो गया।
ಇಲ್ಲಿ ನೋಡಿ, ಅವ್ರು ಕೆಳಗಡೆ ಕೋಳಿ ಸಾಕೊಂಡಿದ್ದಾರೆ, ಅದ್ರ ಮೇಲೆ ಟಗರನ್ನ ಸಾಕ್ತಾ ಇದ್ದಾರೆ ಅವರು. ಇಲ್ಲಿ ನೋಡಿ, ಕೆಳಗಡೆ ಕೋಳಿ ಸಾಕೊಂಡಿದ್ದಾರೆ ನೋಡಿ, ಕೋಳಿಗಳನ್ನ ಸಾಕೊಂಡಿದ್ದಾರೆ ಇದ್ರ ಕೆಳಗೆ. ಇದ್ರ ಮೇಲೆ ಫಾರ್ಮ್ ಇದೆ. ಎರಡು ಟಗರು ಹೋಯ್ತು ಆಲ್ರೆಡಿ. ಇವತ್ತೇ ತಗೊಂಡ್ಬಂದಿದ್ದ? ಲೈವ್ ಲೈವ್ ಮಾಡ್ತಾ ಇದ್ದಾನೆ, ಲೈವ್ ನಡೀತಾ ಇದೆ ನೋಡಿ. ಇವರೇ ಸಾಕಿದ್ದು, ಸಂದೀಪ್ ಗೌಡ್ರು ಅಂತ ಹೇಳಿ. ನೋಡಿ ಎಷ್ಟು ಚೆನ್ನಾಗಿ ಸಾಕಿದ್ದಾರೆ ನೋಡಿ. ಒಂದ್ಸಲ ಜಸ್ಟ್ ಇವತ್ತು ತಂದಿದ್ದಾರಂತೆ ಕೆಲವೊಂದು ಕುರಿಗಳು, ಕೆಲವೊಂದು ಟಗರುಗಳು ನೋಡಿ. ಒಂದ್ ವೇಳೆ ನಿಮಗೆ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಏನಾದ್ರು ಬೇಕಾದ್ರೆ ವೀಕ್ಷಕರೇ, ನೀವು ನೋಡಿ, ನನ್ಗೆ ಗುದ್ಲಿಕ್ ನೋಡ್ತಾ ಇದ್ದೆ ನೋಡಿ, ಇದು ನೋಡಿ ಗುದ್ಲಿಕ್ ನೋಡ್ತಾ ಇದ್ದೆ ನಂಗೆ. ಒಂದ್ ವೇಳೆ ಇದ್ರ ಬಗ್ಗೆ ಏನಾದ್ರು ಮಾಹಿತಿ ಬೇಕಾದ್ರೆ ಅಥವಾ ನಿಮಗೆ ಏನಾದ್ರು ಟಗರುಗಳು ಬೇಕಾದ್ರೆ ನಮಗೆ ಕಾಮೆಂಟ್ ಮಾಡಿ. ಇಲ್ಲಿ ನೋಡಿ, ಇದು ಲೋಕಲ್ ಕುರಿಗಳು ಈ ಕಡೆ ಇಟ್ಟಿದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಶಿಸ್ತಾಗಿ ಕ್ರಮಬದ್ಧವಾಗಿ ಇವರು ಟಗರುಗಳನ್ನ ಸಾಕ್ತಾ ಇದ್ದಾರೆ. ಇವ್ರು ಏನು ಫುಡ್ ಹಾಕ್ತಾರೆ, ಅದಕ್ಕೆ ಏನೇನು ಮೆಡಿಸಿನ್ ಕೊಡ್ತಾರೆ, ಈ ಶೆಡ್ ಅನ್ನು ಯಾವ ರೀತಿ ಅವ್ರು ನಿರ್ಮಾಣ ಮಾಡಿದ್ದಾರೆ, ಯಾವ್ಯಾವ ಕಾಲಕ್ಕೆ ಏನೇನು ಔಷಧಿ ಕೊಡ್ತಾರೆ, ಅದ್ರ ಬಗ್ಗೆ ಎಲ್ಲ ಒಂದು ಮಾಹಿತಿಗಳನ್ನು ನಾವು ಹಿಂದಿನ ನಮ್ಮ ಒಂದು ಓಲ್ಡ್ ಸಂಚಿಕೆಯಲ್ಲಿ ಹಾಕಿದ್ದೇವೆ, ಹಳೆ ಸಂಚಿಕೆಯಲ್ಲಿ ಹಾಕಿದ್ದೇವೆ. ನೀವು ಅಲ್ಲಿಂದ ವೀಕ್ಷಿಸ್ಬೋದು ನೋಡಿ. ಇವ್ರು ಯಾವ ರೀತಿಯಾಗಿ ಅಂದ್ರೆ ಯಾವ ದಿಕ್ಕಲ್ಲಿ ಇದು ಅವರು ಫೇಸ್ ಮಾಡಿ ಇದನ್ನ ನಮಗೆ ಕಟ್ಟಿದ್ದಾರೆ, ಅದರೆಲ್ಲರ ಬಗ್ಗೆ ಮಾಹಿತಿಯನ್ನು ಹಾಕಿದೆ ನಾವು. ಸೊ ಅದರಿಂದ ನೀವು ವೀಕ್ಷಿಸಿ ಅಲ್ಲಿ ಹೋಗಿ ನೋಡಿ. ಅಲ್ಲೊಂದು ಕುರಿದು ವ್ಯಾಪಾರ ನಡೀತಾ ಇದೆ, ಹೋಗಿ ನೋಡೋಣ ಯಾವ ರೀತಿ ವ್ಯಾಪಾರ ಆಗುತ್ತೆ ಅಂತ ಹೇಳಿ.
ಅಣ್ಣ, ಇದೆಂತ ಮ್ಯಾಲ್ ತಗೋಲಿ, ಮ್ಯಾಲ್ ತಗೊಡ್ತಾನೆ.
ಅಕ್ಕ ಅಕ್ಕ ಮಾಡ್ತಾರೆ.
ಹಾ ಹೌದು, ಮಾಡಿ ಅದು
ಅದ್ರ ಬ್ಲ್ಯಾಕ್
ಬ್ಲ್ಯಾಕ್ ಬೇಕು, ಬ್ಲ್ಯಾಕ್ ಮಾಡ್ಕೋಣ ಈಗ ಅದು.
ಅದು ತೋರ್ ವ್ಯಾಪಾರ ಮಾಡಕ್ ಬಂದಾರೆ, ತೋರ್ಸ ಡಿಕ್ಕಿ ಬಿಟ್ಟಿದ್ದು.
ಡಿಕ್ಕಿ,
ಹ್ಮ್ ಡಿಕ್ಕಿ ಬಿಟ್ಟಿದ್ದೆ.
ಅದು ಡಿಕ್ಕಿ
ಓ ಅದು
ಎರಡು ಬಿಳಿ ಟಗರಿಗೆ.
ಹೌದು
ಇನ್ನೂ ಎಲ್ಲ ದೊಡ್ಡ ಸಿಗ್ತೀರಾ ನೋಡ್ರಿ.
ನೋಡಿ, ವ್ಯಾಪಾರ ಆಗ್ತಾ ಇದೆ ಕುರಿದು, ಆ, ಟಗರಿಂದು.
ನಾನೀಗ ಐದು ಸರಿ ಮಾರ್ಕೆಟ್, ಐದು ಸರಿ ಮಾರ್ಕೆಟಾಗ ಇದನ್ನ ಒಂದೇ ತಂದಿದ್ದೆ.
ದೊಡ್ಡ ಇಲ್ಲ.
ಐದು ಮಾರ್ಕೆಟಾಗ ಇಲ್ಲ. ನಾನ್ ನಮ್ಮ ಫಾರ್ಮಾಗಿದ್ದ ಒಂದಿನ ತಗೋಬೇಕು ಅಂದ್ರೆ ನನ್ನ ತಲೆ ಹಾಳಾಗ್ಬಿಡ್ತು. ಅಲ್ಲಿ ತಗೋದ್ರೆ ಭಾರಿ ಕುರಿ ನಮ್ಮಲ್ಲಿ ಎಲ್ಲ ನಮ್ಮ ಕುರಿಗೆ ಬರ್ತಾರೆ ಏನ್ ಅನ್ಕೊಂಡ ನಾನು.
ಪಕ್ಕನ ಇನ್ನೂ ನಮ್ಗೆ ಇನ್ನೂ ಅಲ್ಲ, ಇನ್ನೂ ದೊಡ್ಡ ಸಿಕ್ಕರೆ ಇದು ಅಕ್ಕರಿಗೆ ಕೂಡ ಅದು ಬರ್ತದೆ ಭಾಳ ಇಲ್ಲಿ ಮನೇಲೆ
ಈ ಕಡೆ ಈ ಕಡೆ ಹೊನ್ನಾಳಿ ತಕ್ಕ ಹೋಗ್ಬೇಕಂತ ಅದನ್ನ ಒಂದ್ ತಲೆ.
ನೋಡಿ ಟೈಮ್
ಒಂದಲ್ಲಿ ದೊಡ್ಡ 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 ಮರಿ ಅಲ್ಲ ಅಲ್ಲಿ ಮೀಡಿಯಂ.
ಅಲ್ಲಿ ಅಲ್ಲಿ ಇಷ್ಟಷ್ಟು ದೊಡ್ಡ ಬರಿ ಬರಲ್ಲ. ಹ್ಮ್
ನೋಡಿ, ಇಲ್ಲೆಲ್ಲ ಒಂಥರ ಪ್ಲಾಟ್ಫಾರ್ಮ್ ತರ ಮಾಡಿಟ್ಟಿದ್ದಾರೆ ಇವರು.
ದೊಡ್ಡದ.
ಅಲ್ಲಿ ಸ್ನಾನ ಮಾಡ್ತಾರಂತೆ ಎಲ್ಲ ಕುರಿಗೆ.
ಇಲ್ಲಾಂದ್ರೆ ಇದು
ಇಲ್ಲಿ ಪ್ಲಾಟ್ಫಾರ್ಮ್ ತರ ಮಾಡಿ ಕುರಿಗಳಿಗೆ ಇಲ್ಲಿ ಸ್ನಾನ ಮಾಡಿಸ್ತಾರಂತೆ, ಕುರಿಗಳಿಗೆ, ಟಗರುಗಳಿಗೆ.
ನಾನು
ಒಂದ್ಸಲ ದೂರದಿಂದ ನೋಡಿ ಇವ್ರ ಫಾರ್ಮ್ ಹೇಗಿದೆ ಅಂತ ಹೇಳಿ. ನೋಡಿ, ದೂರದಿಂದ ಒಂದ್ಸಲ ನೋಡಿ ಯಾವ ರೀತಿ ಇದೆ ಫಾರ್ಮ್ ಇವ್ರದ್ದು. ಮೇಲ್ಗಡೆ ಟಗರುಗಳನ್ನ ಸಾಕಿದ್ದಾರೆ ಇಲ್ಲಿ ಮೇಲೆ. ಇಲ್ಲಿ ಕೆಳಗೆ ಅವರು ಕೋಳಿಗಳನ್ನ ಸಾಕಿದ್ದಾರೆ. ನಿಮಗೆ ತೋರಿಸಿದ್ನಲ್ಲ ನಾನು ಅದೇ ಕೋಳಿಗಳನ್ನ. ನೋಡಿ, ಇಲ್ಲಿ ನಂಬರ್ ಇದೆ ನೋಡಿ, double seven six zero two nine five double eight nine ಅಂತ ಹೇಳಿ. ಅದಕ್ಕೂ ಕಾಲ್ ಮಾಡ್ಬೋದು ನೀವು, ಅಥವಾ nine eight double four five double two five two five ಈ ನಂಬರ್ ಕೂಡ ಕಾಲ್ ಮಾಡ್ಬೋದು. ಇಲ್ಲೇ ಅವರು ಟಗರುಗಳಿಗೆ ಸ- ಸ್ನಾನ ಮಾಡಿಸ್ತಾರಂತೆ.
ಹ್ಮ್
ಇಲ್ಲ, ಇಲ್ಲಿ ಸಾಕಿದವು ಹಂಗೆ.
ಅಯ್ಯ ಅಯ್ಯ ಅಯ್ಯ.
ಇದು ಇದಾರೆ ನೋಡಿ, ತೀರ್ಥ ಫಾರ್ಮ್ ತೋರಿಸಿ ಎಲ್ಲಿ ಇತ್ತು ಹೇಳಿ ನಮ್ಮ ವೀಕ್ಷಕರಿಗೆ.
ಹ್ಮ್ ಹ್ಮ್
ಯಾರು ಹಬ್ಬಕ್ಕೆ ಕುರಿ ಬೇಕಂತಂದ್ರೆ ಬರಕ್ ಅಡ್ಡಿಲ್ಲ, ಇಲ್ಲಿ ತುಂಬಾ ಚೆನ್ನಾಗ್ ಚೆನ್ನಾಗ್ ಕುರಿ ಇದಾವು.
ಯಾರಿಗಾದ್ರೂ ಹಬ್ಬಕ್ಕೆ ನಿಮಗೇನಾದ್ರೂ ಕುರಿಗಳು ಬೇಕಾದ್ರೆ ಅಥವಾ ಟಗರುಗಳು ಬೇಕಾದ್ರೆ ವೀಕ್ಷಕರೇ, ನೀವು ಬಂದು ಪರ್ಚೇಸ್ ಮಾಡ್ಬೋದು ಇಲ್ಲಿಂದ.
ಅಲ್ಲಿ ಒಳಗ್ ತೋರ್ಸಪ್ಪ.
ಅಥವಾ ನಿಮಗೆ ನಂಬರ್ ತೋರಿಸ್ತೀನಲ್ಲ ನಾನು, ಆ ನಂಬರಿಗೆ ನೀವು ಕರೆ ಮಾಡಿ ಆ, ವಿಚಾರಿಸ್ಕೊಳ್ಬೋದು.
ಬರ್ರಿ ವೀಕ್ಷಕರಿಗೆ ನಿಮ್ಗೆ ತೋರಿಸ್ತೀನಿ,
ಮತ್ತೊಂದ್ಸಲ ಹೋಗಿ ತೋರ್ಸೋಣ, ಅವ್ರ ಹತ್ರ ಕೇಳೋಣ.
ಕುರಿ ಪರಿಚಯ ಮಾಡ್ತೀನಿ ನಿಮಗೆ, ಕುರಿ ಪರಿಚಯ.
ಇವಾಗ ಯಾವತ್ತು ಯಾವಾಗ ತಂದಿದ್ದಂತ ಇವ್ರ ಕುರಿದು?
ಯಾವ್ದು?
ಎಲ್ಲ ಕುರಿಗಳು ಇವತ್ತು, ಟಗರುಗಳು ಇವತ್ತು ಬಂದಿದ್ದ ಇದು?
ಅಲ್ಲ, ಸಾಕಿದವ್ರು ಇಲ್ಲೇ.
ಹೌದು, ಮತ್ತೇನು ಇವತ್ತು ಬರೋದಿದೆ ಅಂತ ಹೇಳಿದ್ರೆ ಒಂದು ಒಂದಷ್ಟೇನಾ?
ಅದು ಒಂದು ಹ್ಮ್ ಅದೊಂದು ಕಪ್ಪುದು.
ಯಾವ್ದಾದ್ರು ಕಪ್ಪುದ ಅಲ್ಲಿದ್ದು ಅದಲ್ಲಿ ಕಾಣಿಸ್ತದೆ ನೋಡಿ ವೀಕ್ಷಕರೇ, ಅದು ಇವತ್ತು ತಗೊಬಂದಿದ್ದಂತೆ.
ಹಾ, ನಾವು ತಗೊಂಡ್ವಿ ಅದು.
ಇವ್ರು ಇವ್ರು ಪರ್ಚೇಸ್ ಮಾಡಿದಾರಂತೆ ಇದನ್ನ ಇವರು.
ನೋಡಿ, ಇವರೆಲ್ಲ ಸಾಕಿದ್ದು. ಬಣ್ಣ ನೋಡಿ ಎಷ್ಟು ಚಂದ ಇದೆ.
ಹೋದ ವರ್ಷ ಎಲ್ಲ ತುಂಬಾ ಎಳಗ ಖಾಯಿಷ್ ಮಾಡಿದ್ದಕ್ಕೆ ಈ ವರ್ಷ ಎಳಗ ಜಾಸ್ತಿ ಹಾಕಿದ್ದಾರೆ ಅವರು. ಹೋದ ವರ್ಷ ಎಲ್ಲ ಕಪ್ಪು ಕುರಿ ಜಾಸ್ತಿ ಇದ್ವು. ನಮ್ ಸೈಡ್ ಸಿರ್ಸಿ ಹತ್ರ ಆಗುತ್ತಲ್ಲ, ಎಲ್ಲ ಬಿಳಿ ಕುರಿ ಸ್ವಲ್ಪ ಖಾಯಿಷ್ ಮಾಡ್ತಾರೆ. ಇಲ್ಲೊಂದು ಸ್ಪೆಷಲ್ ಕುರಿ ಇದೆ ನೋಡಿ,
ಯಾವ್ದೋ ಸ್ಪೆಷಲ್ ಕುರಿ ಅಂತ ನೋಡಿ.
ಯಾರೋ ಯಾರ ನಸೀಬಲ್ಲಿ ಉಂಟಲ್ಲ ನಾವು ಕುರಿ ಇದು. ತುಂಬಾ ಬಹಳ ಕ್ಯೂಟ್ ಆಗಿದೆ ಈ ಕುರಿ ನೋಡಿ. ಕುರಿ ಕಣ್ಣು ನೋಡಿ. ಬರ್ರಿ ಇಲ್ಲಿ ಬರ್ರಿ, ನಾವು ಮಾಡೋದಿಲ್ಲ.
ಇದೇನು ಮಾಡ್ದಿಲ್ಲ ಈ ಕುರಿ?
ಅದೇನ್ ಮಾಡ್ತಾರೆ, ಅದೇನ್ ಮಾಡಿಲ್ಲ ಕಾಮರ್ಯ ನೋಡಿ.
ಏನು ಮಾಡ್ದಿಲ್ಲ?
ಇದ್ರದ್ದು ಅಂದ ಚಂದ ನೋಡಿ, ಎಷ್ಟು ಚಂದ ಇದೆ.
ವಾವ್,
ಫುಲ್ ವೈಟ್ ಆಗಿದೆ. ಇನ್ನು ಸ್ನಾನ ಮಾಡಿದ್ರೆ ಮತ್ತು ತುಂಬಾ ಕ್ಯೂಟ್ ಆಗುತ್ತೆ ನೋಡಿ. ಇದ್ರ ಕಣ್ಣು, ಇದ್ರ ಕೋಡು ತುಂಬಾ ಕ್ಯೂಟ್ ಆಗಿದೆ.
ಇದು ಕೂಡ ಚೆನ್ನಾಗಿದೆ.
ಇದ್ರ ಬ್ಯೂಟಿ ಬ್ಯೂಟಿ ನೋಡಿ ಹೆಂಗಿದೆ.
ಅಲ್ಲಡಿ ಅಲ್ಲಡಿ ಗುತ್ತ ಇದೆ ನೋಡಿ, ಕೋಪ ಬರ್ತಾ ಉಂಟು ಅದಕ್ಕೆ.
ಮತ್ತೆ ನ್ಯಾಚುರಲ್ ಆಗಿ ಸಾಕಿದ್ರಿಂದ ಇದು ಶಕ್ತಿಶಾಲಿ ಇದಾವೆ ಕುರಿಗಳು. ಮತ್ತೆ
ನೋಡಿ ವೀಕ್ಷಕರೇ, ನಿಮಗೆ ಯಾವ ಕುರಿ ಚೆನ್ನಾಗಿ ಕಾಣಿಸ್ತು, ಯಾವ ಟಗರು ಚೆನ್ನಾಗಿ ಕಾಣಿಸ್ತು ನಿಮಗೆ? ನೋಡಿ, ಹೈಟೆಕ್ ರ್ಯಾಮ್ಸ್
ಹಾ
ಹುಳ ಇರ್ತಾವ ಅದ್ರಾಗ.
ಹಾಂ.
वो कीड़ा ಇರ್ತಾವ ಅಂದ್ರೆ वो ಬೆಕ್ಕು. ಅದಕ್ಕೆ ಮನುಷ್ಯರಿಗೆ ಹೇಳ್ತಾರೆ, ಏನು ಹುಳ ಹುಳ ಕಡೆ. ಚಲೋ ತಿಂದಲ್ಲ ಕುರಿ. ಸರಿ, ಇದು ಇದು ದೊಡ್ಡ ತರ ಇದು ನೋಡಿ. ಇದು ಇಲ್ಲ, ಇದು ದೊಡ್ಡದಿದೆ. ಇದು ಚಲೋನ. ಹಾಗೆ.
ನೋಡಿ, ಈ ಟಗರು ಕೂತ್ ಬಿಡ್ತು. ಇದೆಲ್ಲ ಯಾವ ಜಾತಿದು ಮಷೀನ್? ಇದೆಲ್ಲ ಕುರಿ ಯಾವ ಜಾತಿ?
ಇದು ಎಳಗ ಎಳಗ ಎಳಗ
ಹಾ, ಇವೆಲ್ಲ ಎಳಗನ? ಅದು ಕಪ್ಪುದು ಅಲ್ಲಿದ್ದಿದ್ದು, ನಿಮ್ಮ ಹಿಂದಿದ್ದಿದ್ದು, ನಿಮ್ಮ ಹಿಂದಿದ್ದಿದ್ದು ಅದು
ಹಾ ಯಾವ್ದು ಎಲ್ಲ ಎಳಗ ಇದು.
ಬೋಳ.
ಹ್ಮ್ ಬೋಲಾಗ ಕಪ್ಪು ಕುರಿ ತಂದೆ. ನಮ್ ಸೈಡ್ ಇದಕ್ಕೆ ಡಿಮ್ಯಾಂಡ್ ಜಾಸ್ತಿ ಕಪ್ಪು ಕುರಿಗೆ.
ಕಪ್ಪಿಗೆ ಡಿಮ್ಯಾಂಡ್ ಜಾಸ್ತಿ.
ಇದು ಮಾಲೂಮ್ नहीं भाई.
ಇದೆಲ್ಲ ಲೋಕಲ್ ಕುರಿಗಳು. ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಒಂದು ಓಲ್ಡ್ ಒಂದು ವಿಡಿಯೋದಲ್ಲಿ ನಾನು ಒಂದು ಇಲ್ಲೇ ಒಂದು ಇದೇ ಒಂದು ಜಾಗದಲ್ಲಿ ಒಂದು ಕುರಿ ಇತ್ತು ವೀಕ್ಷಕರೇ. ಯಾವ ಜೊತೆ ಮುಧೋಳ ಏನೋ ಅಂದಿದ್ರಪ್ಪ ಅವ್ರು, ನಂಗೆ ಗೊತ್ತಿಲ್ಲ. ಈ ಗ್ರಿಲ್ಲಿಂಗ್ ರೇಲಿಂಗ್ ಇದೆ, ಇದಿಷ್ಟು ಹೈಟ್ ಇತ್ತು, ಇದ್ರಷ್ಟು ಹೈಟ್ ಇತ್ತದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವರು ಒಂದು ಕಾಲು ಕ್ವಿಂಟಲ್ ಅಷ್ಟು ವೇಟ್ ಇದೆ ಅಂತ ಹೇಳಿದ್ರು. ಅದು ನೋಡ್ಲಿಕ್ಕೆ ಸ್ವಲ್ಪ ಈ ತರ ಕಾಣಿಸ್ತಾ ಇತ್ತಪ್ಪ, ಅದು ಇದೇ ತರ ಕಾಣಿಸ್ತಾ ಇತ್ತು. ಯಾವ ಜಾತಿ ಅಂತ ಗೊತ್ತಿಲ್ಲ ನಂಗೆ. ಶಿರೋಹಿನೋ ಏನೋ ಅಂದಿದ್ರು, ಶಿರೋಹಿ ಏನೋ ಅಂದಿದ್ರು, ನಂಗೆ ಸರಿ ಗೊತ್ತಿಲ್ಲ. ಟಗರುಗಳ ಜಾತಿ ಯಾವ್ದಂತ ಗೊತ್ತಿಲ್ಲ ನಂಗೆ. ಅಲ್ಲೊಂದು ಟಗ ಕುರಿ ಇತ್ತಲ್ಲ ಹೋದ್ಸಲ ಬಂದಾಗ, ಒಂದು ಕಾಲ್ ಕ್ವಿಂಟಲ್ ಅಷ್ಟು. ಯಾವ ಜಾತಿ ಅದು?
ಅದು ಆಡು.
ಅದು ಯಾವ ಜಾತಿ ಇದು? ಇದು ಶಿರೋಹಿ, ಶಿರೋಹಿ ಅಲ್ಲ?
ಶಿರೋಯಿ ಶಿರೋಯಿ
ಹಾ, ಒಂದು ಕಾಲ್ ಕ್ವಿಂಟಲ್ ಇತ್ತಲ್ಲ ಅದು, ಒಂದು ಕ್ವಿಂಟಲ್ ಇಪ್ಪತ್ತೈದು ಕೆಜಿ ಇತ್ತು Live weight.
ಲೈವ್ ವೇಟ್. ಇದು ಎಷ್ಟು ಚೆನ್ನಾಗಿದೆ
ನೋಡಿ, ಅವರು ಅಲ್ಲಿ ಔಷಧಿ ಎಲ್ಲ ಇಟ್ಟಿದ್ದಾರೆ, ಅಲ್ಲಿ ಸೈಡಿಗೆ ಒಂದು ಟ್ರ್ಯಾಕ್ ಮಾಡಿ ಔಷಧಿಗಳನ್ನೆಲ್ಲ ಇಟ್ಟಿದ್ದಾರೆ.
ये माते
ಹ್ಮ್ ಹ್ಮ್ ಲೈವ್
ಹೌದು, ಇವರೆಲ್ಲ ಮೇಂಟೈನ್ ಮಾಡ್ಕೊಳ್ಳೋದಿಲ್ಲ.
ಇವರೇ ನೋಡಿ. ಹೆಸರು ನಿಮ್ದು?
ಮಂಜುನಾಥ್.
ಮಂಜುನಾಥ. ಬನವಾಸಿನ ಊರು?
ನಮ್ಮ ದಾವಣಗೆರೆ.
इधर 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 ए आ आ भाई, ये पीछे का नहीं है, इधर पीछे से नहीं मारेगा कोई, गाड़ी से मारेगा, लड़ाई दिखा क्या है।
ಏ ಪೀಚೆ ಕ್ಯಾ नहीं, ಪೀಚೆ ಕ್ಯಾ ಪೀಚೆ ಕ್ಯೂ ಮಾರೇಗಾ? ಪೀಚೆ ತೋ ಹಿ ಸೇಫ್ ಹೈ. ಫ್ಯಾನ್ ನೋಡಂತೆ
ಇದು ಸ್ವಲ್ಪ ಭಾಳ ಉದ್ದ ಕಟ್ಟಿರಂತದ, ಇಲ್ಲಿ ಭಾಳ ಆಗತ್ತವು. ಇಲ್ಲಿ ನೋಡ್ರಿ.
ಅವು ಜಕ್ಕೆ ನಾವು ಹತ್ರನ ಕಟ್ಟಿರ್ತೀವಿ, ಅವು ಯಾ- ಹಗ್ಗ ಜಕ್ಕೆ ಜಕ್ಕೆ.
ಹಗ್ಗ ಇದಾಗ್ತದೆ.
ಇದಕ್ಕೆಲ್ಲ ತಿಂಡಿ ಎಲ್ಲ ಸೈಲೇಜ್ ಹಾಕ್ತೀರಿ ನೀವು?
ಸೈಲೇಜು ಬೆಳಗ್ಗೆ, ಮಧ್ಯಾಹ್ನ ಒಣ ಹುಲ್ಲು, ಆಮೇಲೆ ಉಳ್ಳಿ ಹೊಟ್ಟು.
ಹ್ಮ್ ಹ್ಮ್ ಬೆಳಗ್ಗೆ ಒಣ ಹುಲ್ಲು.
ಅಲ್ಲ, ಬೆಳಗ್ಗೆ ಸೈಲೇಜ್, ಮಧ್ಯಾಹ್ನ ಒಣ ಹುಲ್ಲು, ಸಂಜೆ ಇದು ಉಳ್ಳಿ ಹೊಟ್ಟು, ರಾತ್ರಿ ಇದು ಹಾಕ್ತೀವಿ, ಶೇಂಗಾ ಹೊಟ್ಟು ಹಾಕ್ತೀವಿ.
ಹ್ಮ್ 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 ಶೇಂಗಾ ಹೊಟ್ಟು ಹಾಕ್ತೀರಿ. ಎಷ್ಟು ದಿನಕ್ಕೆ ಒಂದ್ಸಲ ಸ್ನಾನ ಮಾಡ್ತೀರಿ ಇದಕ್ಕೆ?
ಆಮೇಲೆ ಮತ್ತೆ ಇವು ಇವೆಲ್ಲ ಹದಿನೈದು ದಿವಸ. ಇವು ಕಾಳು ಹಾಕ್ತೀವಿ, ಜೋಳ ಗೀಳ.
ನೋಡಿ ವೀಕ್ಷಕರೇ, ಇದೆಲ್ಲ ಕಾಳು ಹಾಕ್ತಾರಂತೆ. ಇದು ಯಾವ ಟೈಮಿಗೆ ಹಾಕ್ತೀರಂದ್ರಿ?
ಇವೆಲ್ಲ ಬೆಳಗ್ಗೆ ಮತ್ತು ಸಂಜೆ ಹಾಕ್ತೀವಿ.
ಇದೆಲ್ಲ ಮಿಕ್ಸ್ ಸಿಗುತ್ತೆ,
ಮಿಕ್ಸಿ ನಾವೇ ಮಾಡ್ತೀವಿ, ರೆಡಿ ಮಾಡ್ತೀವಿ.
ನೀವೇ ಮಾಡ್ತೀರಾ? ಹಾಂ, ಇದೆಲ್ಲ ಹಾಕ್ತೀರಿ, ಒಣದ ಹಾಕ್ತೀರಲ್ಲ?
ಹಾಂ, ಒಣಗ ಹಾಕ್ತೀವಿ.
ಹ್ಮ್
ಬೆಳಗ್ಗೆ ಒನ್ ಟೈಮು, ಸಂಜೆ ಒನ್ ಟೈಮ್ ಹಾಕ್ತೀವಿ.
ಹ್ಮ್ ಇಲ್ಲಿ ನೋಡಿ, ಟಗರಿನ ಇದು ಗೂಡುಗಳನ್ನು ಯಾವ ರೀತಿ ಮಾಡಿಟ್ಟಿದ್ದಾರೆ ಇಲ್ಲಿ. ಇವರು ಇದರ ಫ್ಲೋರ್ ನೋಡಿ ಯಾವ ರೀತಿ ಮಾಡಿದ್ದಾರೆ ವೀಕ್ಷಕರೇ. ಇಲ್ಲಿ ನೋಡಿ, ರೀಪ್ಗಳನ್ನು ಹೊಡೆದು ಸ್ವಲ್ಪ ಸ್ವಲ್ಪ ಗ್ಯಾಪ್ ಇಟ್ಟಿದ್ದಾರೆ, ಅರ್ಧ ಅರ್ಧ ಇಂಚಸ್ ಗ್ಯಾಪ್ ಇಟ್ಟಿದ್ದಾರೆ. ಅದರ ರೀಸಸ್ಸು ಮತ್ತೆ ಅದರ ಹಿಕ್ಕಿಗಳು ಅದೇ ಒಂದು ಗ್ಯಾಪ್ ಅಲ್ಲಿಂದ ಕೆಳಗಡೆ ಬೀಳುತ್ತೆ. ಇದು ನೋಡಿ ಸೈಲೇಜ್ ಇರ್ಬೋದು, ಇದು ಇದು ಸೈಲೇಜ್ ಅಲ್ಲ ನೋಡಿ, ಸೈಲೇಜ್ ವೇಸ್ಟೇಜ್
ಹಾ, ವೇಸ್ಟ್ ಇದೆಲ್ಲ ತಳ ಬಿದ್ದಿರ್ತೈತಲ್ಲ,
ಸೈಲೇಜಿಂದ ವೇಸ್ಟ್ ತೆಗಿತಾರೆ.
ವೇಸ್ಟ್ ತೆಗಿತಿದ್ರಲ್ಲ.
ತಳ ಬಿದ್ದಿರ್ತೈತಲ್ಲ, ಎಲ್ಲ ಕಸ ಹೊಡಿತೀವಲ್ಲ.
ಹ್ಮ್ ನೋಡಿ ಕೆಳಗಡೆ ನೀರಿದೆ.
ಇಲ್ಲಿ ಕೆಳಗಡೆ ಕೋಳಿನೂ ಸಾಕಿದ್ದಾರೆ ಅವ್ರು.
ಹ್ಮ್ ತೋರಿಸ್ದೆ ನೋಡಿ, ಕೆಳಗಡೆ ನೀರು, ಮೇಲ್ಗಡೆ ಅದಕ್ಕೆ ಫುಡ್, ಕೆಳಗಡೆ ನೀರು.
ಅದು ಕೆಂಪೆಳಗ,
ಇದು ಸ್ವಲ್ಪ ಚೇಂಜ್ ಉಂಟು.
ಕೆಂಪೆಳಗ ಅದು.
ಇದು ಕೆಂಪೆಳಗ. ನೀವು ಎಷ್ಟು ವರ್ಷದಿಂದ ಇಲ್ಲಿಂದ ಒಯ್ತಿದ್ದೀರಿ ಟಗರು?
ಇದು ಮೂರನೇ ವರ್ಷ ಈ ಫಾರ್ಮ್ ಮಾಡ್ದಾಗಿಂದ ಇಲ್ಲಿಂದ ಮೇಯ್ತಾ ನಾವು.
ಹೌದಾ? ಅವ್ರ ಹತ್ರ ಆ್ಯಕ್ಚುಲಿ ಅವು
ಆ ಮಾರ್ಕೆಟಿಗೆ ಹೋಗೋದು, ಅದು ತಗೊಬರೋದು ಜಂಜಟ್ ಎಲ್ಲ ತಪ್ಪೋಯ್ತು ನಮ್ಗೆ.
ಆ ಸಂದೀಪ್ ಅವ್ರ ಹತ್ರ ಮಾತಾಡ್ಬೇಕಂತ ಬಂದಿದ್ದೆ ನಾನು ವೀಕ್ಷಕರೇ. ಆದರೆ ಅವರಲ್ಲಿ ವ್ಯಾಪಾರ ಮಾಡ್ತಾ ಇದ್ದಾರೆ, ತುಂಬ ಜನ ಬಂದಿದ್ದಾರೆ ವ್ಯಾಪಾರ ಮಾಡಲಿಕ್ಕೆ. ಸೊ ನಿಮಗೇನಾದರೂ ಮಾಹಿತಿ ಅಥವಾ ನಿಮಗೇನಾದರೂ ಟಗರು ಬೇಕಾದರೆ ಫಸ್ಟಿಗೆ ತೋರಿಸಿದ್ನಲ್ಲ ನಂಬರು, ಆ ನಂಬರಿಗೆ ನೀವು ಕರೆ ಮಾಡಿ ವಿಚಾರಿಸಿ ಅಥವಾ ಕಾಮೆಂಟ್ ಹಾಕಿ ನನಗೆ, ನಾನು ನಂಬರ್ ಕೊಡ್ತೇನೆ.
ಈಗ ಚೆನ್ನಾದ ಗಿಡ್ಡ ಎಳಗೆ ಪುರಿ ಈ ಮಿಡಾರ್ ಪುರಿ ಎಳಗೆ ಬಲ್ಲ ವೈಟ್ वो भी वो
ನೋಡಿ ये दूसरा मेंढा मिक्स है।
काला में मुझे दिखा था कि अच्छा है कौन सा बोले
ये नहीं, ये ये मैं दिखा।
हाँ, वो कौन सा साइड मालूम
नहीं नहीं, ये दे बहुत मैं दिखा।
दूसरा भी कट भी थोड़ा हाँ नहीं कर
ये तो ब्लैक का दिखा था।
उनको तो नहीं करते
हाँ, नहीं नहीं दिखा।
वो तो ठीक है बकरा।
ಬಾಯ್ ವೀಕ್ಷಕರೇ, ಇನ್ನು ಮುಂದಿನ ವೇಳೆಗಳಲ್ಲಿ ಸಿಗೋಣ. ಬಾಯ್.
ऐसे नहीं देखते।